ಲೋಕಸಭಾ ಚುನಾವಣೆ ಕುಮಾರ ಜಿ ನಾಯಕರಿಗೆ ಬೆಂಬಲಿಸಲು ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಸಭೆ. ರಾಯಚೂರು ಲೋಕಸಭಾ ಕ್ಷೇತ್ರದ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಗಿಲ್ಲೆ ಸೂಗೂರು ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಮುಖಂಡರುಗಳು ಕಾರ್ಯಕರ್ತರ ಸಮಾವೇಶ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕರು ಬಸನಗೌಡ ದದ್ದಲ್ರವರು ಮಾತನಾಡಿ, ಪ್ರತಿಯೊಬ್ಬ ಕಾರ್ಯಕರ್ತರು ಮುಖಂಡರುಗಳು ಒಟ್ಟಾಗಿ ಕೆಲಸ ಮಾಡಿ ರಾಯಚೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಜಿ ಕುಮಾರ್ ನಾಯಕ್ ಅವರ ಕೈ ಬಲಪಡಿಸೋಣ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ತಮ್ಮ ಕೆಲಸ ಸಮರ್ಥವಾಗಿ ನಿಭಾಯಿಸಿದಾಗ ನಮ್ಮ ದೇಶ ಅಭಿವೃದ್ಧಿಯಾಗಲು ಸಾಧ್ಯ. ಅದೇ ರೀತಿ ಜಿ ಕುಮಾರ್ ನಾಯ್ಕ್ ರವರು ಕಾರ್ಯಾಂಗದಲ್ಲಿ ತಮ್ಮ ಕೆಲಸವನ್ನು ಸಮರ್ಪಕವಾಗಿ ನಿಭಾಯಿಸಿ ಈಗ ಶಾಸಕಾಂಗ ಅಂದ್ರೆ ಲೋಕಸಭೆ ಚುನಾವಣೆಗೆ ನಿಂತಿದ್ದಾರೆ. ಈ ರಂಗದಲ್ಲೂ ಕೂಡ ಅವರಿಗೆ ಯಶಸ್ಸು ದೊರೆಯಬೇಕಾದರೆ ನಿಮ್ಮೆಲ್ಲರ ಸಹಕಾರ ಹಾಗೂ ಬೆಂಬಲ ಇರಲಿ. ಪ್ರತಿಯೊಬ್ಬ ಕಾರ್ಯಕರ್ತರು ಮುಖಂಡರುಗಳು ತಮ್ಮ ಚುನಾವಣೆ ತಾವೇ ಅಭ್ಯರ್ಥಿ ಎಂದು ಭಾವಿಸಿ ಒಟ್ಟಾಗಿ ಚುನಾವಣೆಯನ್ನು ಎದುರಿಸಿ ಜಿ ಕುಮಾರ್ ನಾಯ್ಕ್ ರವರ ಕೈ ಬಲಪಡಿಸೋಣ ಎಂದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಎ ವಸಂತ್ ಕುಮಾರ್, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜಿ ಕುಮಾರ್ ನಾಯಕ್, ಎಂಎಲ್ಸಿ ಬಸವರಾಜ್ ಪಾಟೀಲ್ ಇಟಗಿ, ಎಪಿಎಂಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಗೌಡ ಮತ್ತು ಕೆ ಶಾಂತಪ್ಪ, ಅಸ್ಲಾಂ ಪಾಷಾ ಸೇರಿದಂತೆ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Garladinne Veeranagouda, JK news Kannada, Raichur.
ಏನು ಪಾರ್ಲಿಮೆಂಟ್ ಕ್ಷೇತ್ರದ ಅಧಿಕೃತ ಅಭ್ಯರ್ಥಿಯಾಗಿ ಜಿ ಕುಮಾರ್ ನಾಯಕರವರನ್ನ ಘೋಷಣೆ ಆದ ನಂತರ ಪ್ರಥಮವಾಗಿ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಪಂಚಮುಖಿ ಪ್ರಾಣದೇವರ ಹತ್ರ ಆಶೀರ್ವಾದ ಪಡೆಯೋದ್ರ ಮುಖಾಂತರ ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರ ಮುಖಂಡರುಗಳ ಸಭೆಯನ್ನು ಇವತ್ತು ಇಲ್ಲಿ ಏರ್ಪಡಿಸಿ ಇವತ್ತು ಅವರ ಪರಿಚಯಿಸೋದ ಮುಖಾಂತರ, ಅವರು ಪರಿಚಯಿಸೋದಕ್ಕಿಂತ ಅವರು ಇಲ್ಲಿ ಜಿಲ್ಲಾಧಿಕಾರಿಯಾಗಿ ಬಹಳಷ್ಟು ಜನಗಳಿಗೆ ಚಿರಪರಿಚಿತರು ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಕಾರ್ಯದರ್ಶಿಗಳಾಗಿ ಕೂಡ ಕೆಲಸ ಮಾಡಿದ್ದಾರೆ. ಹಾಗಾಗಿ ಉತ್ತಮವಾದಂಥ ಅಭ್ಯರ್ಥಿಯನ್ನು ನಮ್ಮ ರಾಷ್ಟ್ರೀಯ ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರು ಎಲ್ಲರೂ ಸೇರಿ ಇವತ್ತು ಉತ್ತಮವಾದಂಥ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಹಾಗಾಗಿ ನಮ್ಮ ಜನರ ಹತ್ರ ಎಲ್ಲರ ಕಾರ್ಯಕರ್ತರ ಹುಮ್ಮಸ್ಸು ಭರವಸೆಗಳಿದೆ. ಜಿ ಕುಮಾರ್ ನಾಯಕ್ ಅವರನ್ನ ಅತ್ಯಂತ ಮತಗಳಿಂದ ಅವ್ರನ್ನ ಆರಿಸಿ ತರುವುದು ಖಡಾಖಂಡಿತವಾಗಿ ಸಿದ್ಧ ಅಂತೇಳಿ ನಮ್ಮ ಜನರು ತಯಾರಾಗಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ರಾಜ್ಯ ಸರ್ಕಾರ ಈಗ 9 ತಿಂಗಳ ಏನು ಆಡಳಿತದಲ್ಲಿ ನಾವು ನೀಡಿರುವಂಥ 5 ಗ್ಯಾರಂಟಿಗಳ ಯೋಜನೆಗಳ ಜೊತೆಗೆ ಇವತ್ತು ಹಲವಾರು ಅಭಿವೃದ್ಧಿಗಳು ಕೂಡ ನಮ್ಮ ಕ್ಷೇತ್ರದಲ್ಲಿ ಈಗಾಗಲೇ ಬ್ರಿಡ್ಜ್ ಕಮ್ ಬ್ಯಾರೇಜ್ ಇರ್ಬೋದು, ಬಸಪ್ಪ ಗುಂಜ ಕೆರೆ ತುಂಬುವಂಥದ್ದಾಗಿರ್ಬೋದು, ಹಲವಾರು ಯೋಜನೆಗಳನ್ನು ಕೂಡ ಈಗಾಗಲೇ ಮಾಡಿದ್ದೀವಿ. ಮತ್ತು ದೇವಸ್ಥಾನಗಳಿರ್ಬೋದು, ಮಂದಿರಗಳಿರ್ಬೋದು, ಮಸೀದಿ ಇತ್ಯಾದಿ ಎಲ್ಲ ವರ್ಗದ ಸಮಾಜದ ಜೊತೆಗೆ ಇವತ್ತು ಎರಡನೇ ಬಾರಿ ಶಾಸಕನಾಗಿ ನಾನು ಈ ಕ್ಷೇತ್ರದಲ್ಲಿ ಜನರ ಮಧ್ಯದಲ್ಲಿದ್ದೀವಿ. ಹಾಗಾಗಿ ಜಿ ಕುಮಾರ್ ನಾಯಕರವರು ಇವತ್ತೇನು ಅಭ್ಯರ್ಥಿಯಾಗಿ ಬಂದಿದ್ದಾರೆ, ನಾವೇ ಅಭ್ಯರ್ಥಿ ಅನ್ನುವ ಭಾವನೆಯಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಇವತ್ತು ಒಟ್ಟಾಗಿ ಸೇರಿ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಇವತ್ತು ಏನು ಕಾರ್ಯಾಧ್ಯಕ್ಷರಾಗಿ ನಮ್ಮ ಎ ವಸಂತ್ ಕುಮಾರ್ ಅಣ್ಣವರು ಕೂಡ ಅವ್ರನ್ನು ಕೂಡ ನೇಮಿಸಿದ್ದಾರೆ. ಮತ್ತು ಇನ್ನು ಉಳಿದಂಥ ಶಾಂತಪ್ಪನವರು ಇರ್ಬೋದು, ಬಸವರಾಜ್ ಪಾಟೀಲ್ ಇಟ್ಟಿಗವರು ಇರ್ಬೋದು, ಮತ್ತು ನಮ್ಮೆಲ್ಲ ಮುಖಂಡರುಗಳು ಇವತ್ತು ಸೇರಿ ಒಟ್ಟಾಗಿ ಜಿಲ್ಲೆಯಲ್ಲಿ ಇವತ್ತು ಎರಡೂ ಜಿಲ್ಲೆಗಳನ್ನು ಒಟ್ಟಾಗಿ ಲೀಡರ್ಗಳು ಸೇರಿ ಮತ್ತು ಜಿ ಕುಮಾರ್ ನಾಯಕರವರನ್ನ ಲೋಕಸಭೆಗೆ ಕಳಿಸಿಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಈಗ ವಿರೋಧಿಗಳು ಹೇಳ್ತಕ್ಕಂಥದ್ದು.
ದೇಶಾದ್ಯಂತ ಇವತ್ತು ಉತ್ತಮವಾದಂಥ ಅಭ್ಯರ್ಥಿಯನ್ನ ಎಲ್ಲಿ ದೇಶದಲ್ಲಿ ನಿಲ್ಲಿಸುವಂಥದ್ದು ಇದು ವಾಡಿಕೆ. ಯಾಕಂದ್ರೆ ಜಿಲ್ಲೆದಲ್ಲೇ ತಾಲೂಕದಲ್ಲೇ ಅಂತ ಏನಿರೋದಿಲ್ಲ. ಯಾಕಂದ್ರೆ ಉತ್ತಮವಾದಂಥ IAS ಆಗಿ ಈ ಜಿಲ್ಲೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ ಮತ್ತು ಇವತ್ತು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಮೂರು ಅಂಗಗಳು ಮಹತ್ವವಾದಂಥ ಅಂಗಗಳು. ಇದರಲ್ಲಿ ಈಗಾಗಲೇ ಕಾರ್ಯಾಂಗದಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ. ಇವತ್ತು ಶಾಸಕಾಂಗದಲ್ಲಿ ಬಂದಾಗ ಇನ್ನು ಹೆಚ್ಚಿನ ರೀತಿಯಿಂದ ಇವತ್ತು ನಾವು ನೋಡ್ತಾ ಇದೀವಿ, 50 ವರ್ಷಗಳಿಂದ ಈ ಜಿಲ್ಲೆಯ ಧ್ವನಿಯನ್ನ ನಾವು ಅಲ್ಲಿ ಎಲ್ಲಿ ಕೂಡ ಇವತ್ತು ಪಾರ್ಲಿಮೆಂಟಲ್ಲಿ ನಾವು ಯಾವತ್ತೂ ನೋಡಿಲ್ಲ. ಹಾಗಾಗಿ ಇಂಥ ಒಬ್ಬ IAS ಅಧಿಕಾರಿಗಳನ್ನ ಇವತ್ತು ಚುನಾಯಿತ ಮಾಡಿ ಕಳಿಸಿದ್ರೆ ದೇಶದಲ್ಲಿ ಆಗುವಂಥ ಎಲ್ಲ ಯೋಜನೆಗಳ ಬಗ್ಗೆ ಇರ್ಬೋದು, ನಮ್ಮ ಜಿಲ್ಲೆಗೆ ಕೂಡ ಈ ಭಾಗಕ್ಕೆ ಏನು ಹಿಂದುಳಿದ ಪಟ್ಟಿಯನ್ನ ಕಟ್ಟಿದ್ದಾರೆ. ಈಗ ಯಾದಗಿರಿ ರಾಯಚೂರಿಗೆ ಇವತ್ತು ಏನು ನಮಗೆ ನೀತಿ ಆಯೋಗದಲ್ಲಿ ಎರಡು ಜಿಲ್ಲೆಗಳು ಅತಿ ಹಿಂದುಳಿದ ಜಿಲ್ಲೆಗಳಾಗಿ ಉಳಿದಿದ್ದವು. ಯಾಕೆ ಉಳಿದವ? ಇಲ್ಲಿವರೆಗೆ ಮುಂದೆ ಯಾಕೆ ಕರಿತಾ ಇಲ್ಲ? ಎಷ್ಟೊಂದು ಮಂದಿ ಸಂಸದರಾಗಿ ಹೋಗಿದ್ದರು ಮತ್ತು ಈಗಾಗಲೇ BJP ಸಂಸದರಾಗಿ ಹೋಗಿದ್ದಾರೆ. ನೀತಿ ಆಯೋಗದಲ್ಲಿ ಇವತ್ತು ಹಿಂದುಳಿದ ಜಿಲ್ಲೆಗಳಂತ ಉಳಿದಿದ್ದಾವಂದ್ರೆ ಮುಂದೆ ತರುವಂಥ ಕೆಲಸವನ್ನ ಇವತ್ತು ಪಾರ್ಲಿಮೆಂಟ್ ಸದಸ್ಯರು ಈ ದೇಶದಲ್ಲಿ ಉತ್ತಮವಾದಂಥ ಶಿಕ್ಷಣಕ್ಕಾಗಿರ್ಬೋದು, ನೀರಾವರಿ ಸೌಲಭ್ಯಗಳಿರ್ಬೋದು ಮತ್ತು ಆರೋಗ್ಯ ದೃಷ್ಟಿ ಎಲ್ಲವನ್ನ ಇವತ್ತು ರಂಗದಲ್ಲಿ ಮುಂದೆ ತರುವಂಥ ಕೆಲಸವನ್ನ ಹೆಚ್ಚಿನ ಮಹತ್ವವನ್ನು ವಹಿಸುವಂಥ ಕೆಲಸ ಮಾಡಬೇಕು. ಮತ್ತು ಈಗಾಗಲೇ ಏಮ್ಸ್ ಹೋರಾಟವನ್ನು ತಾವು ನೋಡ್ತಾ ಇದ್ರಿ. ಸುಮಾರು 650 ದಿನಗಳಷ್ಟು ಏಮ್ಸ್ ಹೋರಾಟವನ್ನು ಮಾಡಿದ್ರು ಕೂಡ ನಾವು ಈ ರಾಜ್ಯ ಸರ್ಕಾರದಿಂದ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಎರಡು ಬಾರಿ ಇವತ್ತು ಪ್ರತ್ಯೇಕ ಇದೇ ಜಿಲ್ಲೆಗೆ ನಾವು ಕೊಡ್ತೀವಿ ನಾವೆಲ್ಲ ಅಂತ ಭರವಸೆ ಲೆಟರ್ ಬರೆದ್ರು ಕೂಡ ಕೇಂದ್ರದಲ್ಲಿ ಇಲ್ಲೇ ಸಂಸದರಾದವರು ಒಂದು ಧ್ವನಿ ಕೂಡ ಎತ್ತುತ್ತಾ ಇಲ್ಲ, ಅದರ ಬಗ್ಗೆ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತಿಂಥ ಉತ್ತಮವಾದಂಥ IAS ಆಗಿ ಕೆಲಸ ಮಾಡಿದಂಥ ಅಧಿಕಾರಿಯನ್ನ ಇವತ್ತು ಪಾರ್ಲಿಮೆಂಟ್ ಸದಸ್ಯರಾದರೆ ನಮಗೆ ಭರವಸೆ ಇದೆ, ಈ ಜಿಲ್ಲೆಗೆ ಬೇಕಾದಂಥ ಯೋಜನೆಗಳನ್ನ ಕೇಂದ್ರದಿಂದ ತಂದು ಕೊಡ್ತಾರೆ ಅಂತ ಹೇಳಿ.
ಸರ್, ಬಿಜೆಪಿ
TVS ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.